ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಆಮ್, ಕ್ರಿಕೆಟ್ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು World Cup, Ashes, I P L ಈ ಥರದ ಆ, ದೊಡ್ಡ ದೊಡ್ಡ ಟೂರ್ನಿಗಳು ಅಲ್ವಾ? ಆದ್ರೆ ಇದರ ಆಚೆಗೂ ಒಂದು ದೊಡ್ಡ ಕ್ರಿಕೆಟ್ ಪ್ರಪಂಚ ಇದೆ. ಸಾಕಷ್ಟು ಕಪ್ಪುಗಳು, ಟ್ರೋಫಿಗಳು. ಇವತ್ತು ನಾವು ಆಮ್, ಅದೇ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಮುಂದಿರೋ ಮಾಹಿತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಆಮೇಲೆ ನಮ್ಮ ಭಾರತದ ದೇಶೀಯ ಕ್ರಿಕೆಟ್ನಲ್ಲಿ ಮತ್ತೆ ಮಹಿಳಾ ಕ್ರಿಕೆಟ್ನಲ್ಲಿ ಇರುವ ಕೆಲವು ಮುಖ್ಯವಾದ, ಅಷ್ಟೇ ಅಲ್ಲ, ಅಷ್ಟೊಂದು ಪರಿಚಯ ಇಲ್ಲದ ಟೂರ್ನಿಗಳ ಬಗ್ಗೆನೂ ಇದೆ. ಸೊ ಈ ವೈವಿಧ್ಯತೆಯನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಂತ. ಸರಿ, ಶುರು ಮಾಡೋಣವೇ? ಮೊದಲನೇದು, ಆಮ್, ಕೆಲವು ಈಗ ನಿಂತು ಹೋಗಿರೋ ಅಂತಾರಾಷ್ಟ್ರೀಯ ಪಂದ್ಯಾವಳಿಗಳ ಬಗ್ಗೆ ಮಾತಾಡೋಣವೆ. ಉದಾಹರಣೆಗೆ ಇಂಗ್ಲೆಂಡ್ನ ಬೆನ್ಸನ್ ಅಂಡ್ ಹೆಡ್ಜಸ್ ಕಪ್, ಆಮೇಲೆ Sharjah Cup, Nehru Trophy, Singer Cup ಹೀಗೆ. ಶಾರ್ಜಾ ಕಪ್ ಹೆಸರು ಕೇಳಿದ್ರೆ ಬಹುಶಃ ಕೆಲವರಿಗೆ ನೆನಪಾಗುತ್ತೆ ಅನ್ಸುತ್ತೆ, ಒಂದು ಕಾಲದಲ್ಲಿ ಬಹಳ ಫೇಮಸ್ ಆಗಿತ್ತು ಅದು.
ಹೌದು ಹೌದು ಶಾರ್ಜಾ ಅಂದ ತಕ್ಷಣ ಅದು ಎಂಬತ್ತರ ದಶಕ, ತೊಂಬತ್ತರ ದಶಕದಲ್ಲಿ, ಅಂದ್ರೆ ಏಕದಿನ ಕ್ರಿಕೆಟ್ನ ಬೆಳವಣಿಗೆಯ ಹಂತದಲ್ಲಿ ತುಂಬಾ ಮುಖ್ಯವಾಗಿತ್ತು. ವಿಶೇಷವಾಗಿ ಇಂಡಿಯಾ ಪಾಕಿಸ್ತಾನ್ ಪಂದ್ಯಗಳಿಗಂತೂ ಒಂದು ದೊಡ್ಡ ವೇದಿಕೆಯಾಗಿತ್ತು ಅದು.
ಲಾಗಿತ್ತು.
ನಿಜ. ಮತ್ತೆ ಶಾರ್ಜಾದಂತಹ ಸ್ಥಳಗಳು, ಅದು ಯುಎಇಯಲ್ಲಿ ಕ್ರಿಕೆಟನ್ನು ಜಾಗತಿಕವಾಗಿ, ಅಂದರೆ ದಕ್ಷಿಣ ಏಷ್ಯಾ ಹೊರತುಪಡಿಸಿ ಬೇರೆ ಕಡೆಗೂ, ಅದರಲ್ಲೂ ವಲಸೆ ಹೋದವರ ಮಧ್ಯೆ ಆ, ಏನಂತಾರೆ, ಪಾಪ್ಯುಲರ್ ಮಾಡೋದ್ರಲ್ಲಿ ಒಂದು ಪಾತ್ರ ವಹಿಸಿತ್ತು. ಈಗಿನ ಕ್ರಿಕೆಟ್ ಕ್ಯಾಲೆಂಡರ್ನ ವಿಕಾಸದಲ್ಲಿ ಇವು ಒಂದು ಹಂತ ಅಷ್ಟೇ.
ಸರಿ, ಆ ಹಳೆ ಪಂದ್ಯಾವಳಿಗಳ ನೆನಪು ಹಾಗಿರ್ಲಿ. ಈಗ ನಮ್ಮ ಭಾರತದ ದೇಶೀಯ ಕ್ರಿಕೆಟ್ನತ್ತ ಬರೋಣ. ಅಲ್ಲೂ ಕೂಡ ಸಾಕಷ್ಟು ಕ್ರಿಕೆಟ್ ನಡೆಯುತ್ತೆ ಅಲ್ವಾ?
ಖಂಡಿತ. ಭಾರತದ ಡೊಮೆಸ್ಟಿಕ್ ಸ್ಟ್ರಕ್ಚರ್, ಅಂದ್ರೆ ದೇಶೀಯ ರಚನೆ, ತುಂಬಾ ದೊಡ್ಡದು ಮತ್ತು ಮುಖ್ಯವಾದದ್ದು. ಉದಾಹರಣೆಗೆ ವಿಜಯ್ ಹಜಾರೆ ಟ್ರೋಫಿ. ಇದು ರಾಜ್ಯಗಳ ನಡುವಿನ ಐವತ್ತು ಓವರ್ಗಳ ಸ್ಪರ್ಧೆ. ಇದನ್ನ ಲಿಸ್ಟ್ ಎ ಕ್ರಿಕೆಟ್ ಅಂತ ಕರೀತಾರೆ.
ಲಿಸ್ಟ್ ಎ ಅಂದ್ರೆ ಅದಕ್ಕೂ ಒನ್ ಡೇ ಇಂಟರ್ನ್ಯಾಷನಲ್ಗೂ ವ್ಯತ್ಯಾಸ ಇದೆಯಾ?
ಹಾ, ಹೇಗೆ ಅಂದ್ರೆ ಲಿಸ್ಟ್ ಎ ಅನ್ನೋದು ಒಂದು ಅಧಿಕೃತ ವರ್ಗೀಕರಣ. ಅಂತಾರಾಷ್ಟ್ರೀಯ ಏಕದಿನ ಪಂದ್ಯಗಳ ಒಡಿಐ ಕೆಳಗೆ ಬರುವ ಅಧಿಕೃತ ಐವತ್ತು ಓವರ್ಗಳ ಪಂದ್ಯಗಳಿವು. ದೇಶೀಯ ಮಟ್ಟದಲ್ಲಿ ಇದು ಅಧಿಕೃತ ದಾಖಲೆಗಳಿಗೆ ಸೇರುತ್ತೆ. ಇದರ ಜೊತೆಗೆ ಈಗಿನ ಟ್ರೆಂಡ್ ಪ್ರಕಾರ ಟಿ ಟ್ವೆಂಟಿ ಮಾದರಿಯ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಕೂಡ ಇದೆ. ಅದು ಕೂಡ ಬಹಳ ಮುಖ್ಯ.
ಹೌದು, ಐಪಿಎಲ್ಗೆ ಆಟಗಾರರನ್ನ ಗುರುತಿಸೋದ್ರಲ್ಲಿ ಈ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಪಾತ್ರ ದೊಡ್ಡದು ಅಂತ ಹೇಳ್ತಾರೆ.
ನಿಜ.
ಅದು ಒಂದು ರೀತಿ ಐಪಿಎಲ್ಗೆ ಮುಂಚಿನ ಒಂದು ಪ್ರಮುಖ ವೇದಿಕೆ. ಇವೆರಡೂ ಟ್ರೋಫಿಗಳು ನಮ್ಮ ರಾಷ್ಟ್ರೀಯ ತಂಡಕ್ಕೆ ಸೀಮಿತ ಓವರ್ಗಳ ಕ್ರಿಕೆಟ್ಗೆ ಆಟಗಾರನ್ನ ಸಪ್ಲೈ ಮಾಡೋದ್ರಲ್ಲಿ ದೊಡ್ಡ ಪಾತ್ರ ವಹಿಸ್ತವೆ.
ಸರಿ, ಈ ದೊಡ್ಡ ಟ್ರೋಫಿಗಳ ಜೊತೆಗೆ ಬೇರೆ ಸ್ತರಗಳಲ್ಲೂ ಸ್ಪರ್ಧೆಗಳಿವೆಯಲ್ಲ ಯುವ ಆಟಗಾರರಿಗೆ?
ಖಂಡಿತ. ಉದಾಹರಣೆಗೆ ಇಪ್ಪತ್ಮೂರು ವರ್ಷದೊಳಗಿನವರ ಸಿ ಕೆ ನಾಯ್ಡು ಟ್ರೋಫಿ ಇದೆ. ಇದು ಯುವ ಪ್ರತಿಭೆಗಳಿಗೆ ಒಂದು ಪ್ರಮುಖ ವೇದಿಕೆ. ಭವಿಷ್ಯದ ತಾರೆಗಳನ್ನು ಗುರುತಿಸೋಕೆ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಕೋಲ್ಕತ್ತಾ ಲೀಗ್, ಮುಂಬೈ ಲೀಗ್, ಆ ಕಡೆ ತೆನಾಲಿ ಲೀಗ್, ಹೀಗೆ ಪ್ರಾದೇಶಿಕ ಮಟ್ಟದಲ್ಲೂ ಲೀಗ್ಗಳು ನಡೀತವೆ. ಇವು ಸ್ಥಳೀಯ ಮಟ್ಟದಲ್ಲಿ ಕ್ರಿಕೆಟ್ನ ಬೇರುಗಳನ್ನ ಗಟ್ಟಿಗೊಳಿಸ್ತವೆ.
ಅಂದ್ರೆ ಈ ಇಡೀ ದೇಶೀಯ ವ್ಯವಸ್ಥೆ ಅನ್ನೋದು ಅದು ರಾಷ್ಟ್ರೀಯ ತಂಡಕ್ಕೆ ಆಟಗಾರರನ್ನ ಒದಗಿಸೋ ಒಂದು ಪೈಪ್ಲೈನ್ ರೀತಿ ಕೆಲ್ಸ ಮಾಡುತ್ತೆ ಅಂತ ಹೇಳ್ಬೋದಾ?
ಹೌದು, ಬಹುತೇಕ ಹಾಗೇನೆ. ಬೇರೆ ಬೇರೆ ಹಂತಗಳಲ್ಲಿ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಅವಕಾಶ ಕೊಟ್ಟು ಅವರನ್ನ ಸಿದ್ಧಪಡಿಸುವ ಒಂದು ಒಂದು ವ್ಯವಸ್ಥೆ ಇದು. ಆದರೆ ನೀವು ಹೇಳಿದ ಹಾಗೆ ಕೆಲವೊಮ್ಮೆ ದೇಶೀಯದಲ್ಲಿ ಚೆನ್ನಾಗಿ ಆಡಿದವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಲಿಕ್ ಆಗದೇ ಇರಬಹುದು.
ಹೌದು, ಆ ಒತ್ತಡ, ಗುಣಮಟ್ಟ ಎಲ್ಲವೂ ಬೇರೆ ಇರುತ್ತೆ. ಸರಿ, ಈಗ ಮಹಿಳಾ ಕ್ರಿಕೆಟ್ ಕಡೆ ಗಮನ ಹರಿಸೋಣ. ಇತ್ತೀಚೆಗೆ ಮಹಿಳಾ ಕ್ರಿಕೆಟ್ ಕೂಡ ಸಾಕಷ್ಟು ಜನಪ್ರಿಯತೆ ಗಳಿಸ್ತಿದೆ. ಅಲ್ಲಿನ ಪ್ರಮುಖ ಟೂರ್ನಿಗಳು?
ಹೌದು, ಮಹಿಳಾ ಕ್ರಿಕೆಟ್ನ ಬೆಳವಣಿಗೆ ಗಮನಾರ್ಹವಾದದ್ದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದ್ರೆ ಪುರುಷರ ಕ್ರಿಕೆಟ್ನಂತೆಯೇ ಮಹಿಳಾ ಏಕದಿನ ವಿಶ್ವಕಪ್ ಇದೆ, ಮತ್ತೆ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಇದೆ. ಇವೆರಡೂ ಬಹಳ ಪ್ರತಿಷ್ಠೆಯ ಟೂರ್ನಿಗಳು. ಅದರ ಜೊತೆಗೆ ಇಂಗ್ಲೆಂಡ್ ಆಸ್ಟ್ರೇಲಿಯಾ ನಡುವಿನ ಮಹಿಳಾ ಆಶಸ್ ಟೆಸ್ಟ್ ಸರಣಿ ಕೂಡ ಇದೆ.
ಓಹ್, ಮಹಿಳೆಯರಿಗೂ ಆಶಸ್ ಇದೆಯಾ? ಅದು ಟೆಸ್ಟ್ ಸರಣಿನಾ?
ಹೌದು, ಅದು ಮಲ್ಟಿ ಫಾರ್ಮ್ಯಾಟ್ ಸರಣಿ actually. Test, O D I, T twenty ಎಲ್ಲ ಸೇರ್ ಪಾಯಿಂಟ್ಸ್ ಲೆಕ್ಕದಲ್ಲಿ ನಡೆಯುತ್ತೆ. ಟೆಸ್ಟ್ ಕೂಡ ಅದರ ಭಾಗ.
ಇಂಟ್ರೆಸ್ಟಿಂಗ್. ಮತ್ತೆ ಭಾರತದಲ್ಲಿ ಈಗ ಡಬ್ಲ್ಯೂಪಿಎಲ್ ಶುರುವಾಗಿದೆ ಅಲ್ಲ, ವಿಮೆನ್ಸ್ ಪ್ರೀಮಿಯರ್ ಲೀಗ್?
ಹೌದು, ಡಬ್ಲ್ಯೂ ಪಿ ಎಲ್. ಅದು ಭಾರತದಲ್ಲಿ ಮಹಿಳಾ ಕ್ರಿಕೆಟ್ಗೆ ಒಂದು ಒಂದು ಹೊಸ ಶಕೆನೇ ತಂದಿದೆ ಅಂತ ಹೇಳ್ಬೋದು. ಆಟಗಾರ್ತಿಯರಿಗೆ ಇದೊಂದು ದೊಡ್ಡ ವೇದಿಕೆ, ಅವರಿಗೆ ಆರ್ಥಿಕ ಭದ್ರತೆ, ಮಾನ್ಯತೆ ಎಲ್ಲವನ್ನೂ ತಂದುಕೊಟ್ಟಿದೆ. ಇದು ಖಂಡಿತವಾಗಿಯೂ ಮಹಿಳಾ ಕ್ರಿಕೆಟ್ನ ಪ್ರೊಫೈಲನ್ನ ಜಾಗತಿಕ ಮಟ್ಟದಲ್ಲೂ ಹೆಚ್ಚಿಸಿದೆ.
ಇದರ ಯಶಸ್ಸು ಬೇರೆ ದೇಶಗಳಿಗೂ ಪ್ರೇರಣೆಯಾಗಬಹುದು ಅಲ್ವಾ?
ಖಂಡಿತ ಆಗ್ಬೋದು, ಆಗ್ತಾನೆ ಇದೆ ಅನ್ಸುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಿಂದ ನಾವ್ ಏನ್ ತಿಳ್ಕೊಂಡ್ವಿ ಅಂತ ನೋಡೋದಾದ್ರೆ, ಕ್ರಿಕೆಟ್ ಜಗತ್ತು ಅನ್ನೋದು ನಾವು ಸಾಮಾನ್ಯವಾಗಿ ಅಂದ್ಕೊಳ್ಳುವ ಕೆಲವೇ ಕೆಲವು ದೊಡ್ಡ ಹೆಸರುಗಳು ಅಥವಾ ಟೂರ್ನಿಗಳಿಗೆ ಸೀಮಿತವಾಗಿಲ್ಲ. ಅಂತಾರಾಷ್ಟ್ರೀಯದಿಂದ ಹಿಡಿದು ನಮ್ಮ ದೇಶದ ಒಳಗಿನ ರಾಜ್ಯಮಟ್ಟದ, ವಯೋಮಿತಿಯ, ಪ್ರಾದೇಶಿಕ ಮತ್ತು ಮಹಿಳಾ ಕ್ರಿಕೆಟ್, ಹೀಗೆ ಬೇರೆ ಬೇರೆ ಸ್ತರಗಳಲ್ಲಿ, ಬೇರೆ ಬೇರೆ ಮಾದರಿಗಳಲ್ಲಿ ಹರಡ್ಕೊಂಡಿರುವ ಒಂದು ಬಹಳ ವಿಸ್ತಾರವಾದ ಜಾಲ ಇದು. ಈ ಒಂದು ವಿಸ್ತಾರವನ್ನ, ಈ ವೈವಿಧ್ಯತೆಯನ್ನ ಪರಿಚಯಿಸೋದೇ ನಮ್ಮ ಇವತ್ತಿನ ಮುಖ್ಯ ಉದ್ದೇಶವಾಗಿತ್ತು.
ಹೌದು. ಈಗ ಕೇಳುಗರು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಇದೆ ನೋಡಿ.
ಈ ಬೇರೆ ಬೇರೆ ಟೂರ್ನಿಗಳ ಫಾರ್ಮ್ಯಾಟ್ಗಳಿದೆಯಲ್ಲ, ಅಂದ್ರೆ ಟೆಸ್ಟ್, ಓಡಿಐ, ಟಿ ಟ್ವೆಂಟಿ, ನಾವು ಮಾತಾಡಿದ ಲಿಸ್ಟ್ ಎ, ಇವೆಲ್ಲವೂ ಕಾಲಕ್ರಮೇಣ ಹೇಗೆ ಬದಲಾಗಿವೆ ಮತ್ತೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಕ್ರಿಕೆಟ್ ಆಟದ ಆದ್ಯತೆಗಳು, ಪ್ರೇಕ್ಷಕರ ನಿರೀಕ್ಷೆಗಳು ಹೇಗೆ ಬದಲಾಗಿವೆ ಅನ್ನೋದನ್ನ ಈ ಫಾರ್ಮ್ಯಾಟ್ಗಳ ಬದಲಾವಣೆ ಹೇಗೆ ತೋರಿಸುತ್ತೆ? ಇದು ಇದು ಯೋಚಿಸಬೇಕಾದ ವಿಷಯ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.